ನಮಸ್ಕಾರ ಎಲ್ರಿಗೂ, Mane Thindi Tinisu ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಲ ನಮ್ಮ ಚಾನಲ್ಗೆ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವು ಮಿನಿ ಈರುಳ್ಳಿ ಸಮೋಸ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಈರುಳ್ಳಿ, ಅಡುಗೆ ಸೋಡಾ, ಅವಲಕ್ಕಿ, ಮೈದಾ ಹಿಟ್ಟು, ಅಚ್ಚ ಖಾರದ ಪುಡಿ, ಉಪ್ಪು, ಎಣ್ಣೆ. ಈಗ ನಾವಿಲ್ಲಿ 3 ಮೀಡಿಯಮ್ ಸೈಜ್ ಈರುಳ್ಳಿನ ಸ್ಲೈಸಸ್ ಥರ ಸಣ್ಣಕ್ಕೆ ಹೆಚ್ಕೊಂಡು ಬಟ್ಲಿಗೆ ಹಾಕೊಳ್ಳೋಣ. 1 ಚಮಚದಷ್ಟು ಉಪ್ಪು, 1 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಅದೆಲ್ಲ ಉದುರುದ್ರಾಗಿ ಬಿಟ್ಕೊಳ್ಳೋಂಗೆ ಕಲಸಿಟ್ಕೊಳ್ಳೋಣ. ಈಗ ಅದ್ರ ಜೊತೆಗೆ 1/4 ಬಟ್ಲಷ್ಟು ಗಟ್ಟಿ ಅವಲಕ್ಕಿನೂ ಹಾಕ್ಕೊಂಡು ಕಲಸಿ ಮುಚ್ಚಿಟ್ಕೊಳ್ಳೋಣ. ಈಗ ಇನ್ನೊಂದು ಬಟ್ಲಿಗೆ ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು, 1/4 ಚಮಚದಷ್ಟು ಉಪ್ಪು, ಚಿಟಿಕೆ ಸೋಡಾ, 2 ಚಮಚದಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಈಗ ನಾವು ತವಾ ಕಾಯಕ್ಕಿಟ್ಟು ಹಿಟ್ಟನ್ನು ಚೆನ್ನಾಗಿ ಮಿದ್ಕೊಂಡು ಚಿಕ್ಕ ಚಿಕ್ಕದಾಗಿ ತಗೊಂಡು ಚಪಾತಿ ಥರ ತೆಳ್ಳಗೆ ಲಟ್ಟಿಸ್ಕೋಬೇಕು. ನಾವು ಮಿನಿ ಸಮೋಸ ಮಾಡ್ತಿರೋದ್ರಿಂದ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊತಾ ಇದ್ದೀನಿ, ಪೂರಿ ಥರ ಲಟ್ಟಿಸ್ಕೊತಾ ಇದ್ದೀನಿ. ಈಗ ಲಟ್ಸಿರೋದನ್ನ ಬಿಸಿ ತವದ ಮೇಲೆ ಹಾಕಿ ಈ ಕಡೆ ಒಂದು 10 ಸೆಕೆಂಡು, ಆ ಕಡೆ ಒಂದು 10 ಸೆಕೆಂಡು ಸ್ವಲ್ಪ ಬೆಳ್ಳಗಾಗಬೇಕಷ್ಟೆ. ಆ ಥರ ಆಗಿದ ತಕ್ಷಣ ತೆಕ್ಕೊಂಬಿಡೋಣ. ಇದು ಚೆನ್ನಾಗಿ ಕೆಂಪಗೆ ಬೇಯಬೇಕಾಗಿರೋ ಅವಶ್ಯಕತೆ ಇಲ್ಲ. ಈಗ ಒಂದು ಬಟ್ಲಿಗೆ 1 ಚಮಚದಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ಲರಿ ಥರ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲೆಗೆ ಸಮೋಸ ಕರಿಯೋಷ್ಟು ಎಣ್ಣೆ ಹಾಕ್ಕೊಂಡು ಕಾಯಕ್ಕೆ ಬಿಟ್ಟು ನಾವು ಈ ಕಡೆ ಸಮೋಸ ರೆಡಿ ಮಾಡ್ಕೊಳ್ಳೋಣ. ನಾವು ಮಾಡಿಟ್ಕೊಂಡಿರೋ ಮೈದಾ ಚಿಕ್ಕ ಚಿಕ್ಕ ಚಪಾತಿನ ಅರ್ಧ ಕಟ್ ಮಾಡ್ಕೊಳ್ಳೋಣ, ಸಮೋಸ ಥರ ಮಡಿಸ್ಬೇಕಲ್ವ ಅದಕ್ಕೆ. ಈ ಅರ್ಧ ಕಟ್ ಮಾಡ್ಕೊಂಡಿರೋದಕ್ಕೆ ಸುತ್ತಾನೂ ಮೈದಾ ಸ್ಲರಿ ಪೇಸ್ಟ್ ಹಚ್ಚಿ ಈ ಥರ ವಿ ಆಕಾರದಲ್ಲಿ, ಕೋನ್ ಆಕಾರದಲ್ಲಿ ಬರೋಂಗೆ ಮಡ್ಸಿಟ್ಕೊಳ್ಳಿ. ಅದನ್ನು ಮಡ್ಸಾದ್ಮೇಲೆ ಅದರೊಳಗಡೆ ಈರುಳ್ಳಿ ಮಿಶ್ರಣನ ತುಂಬಿ ಪೂರ್ತಿ ಮುಚ್ಚಿ ಸೀಲ್ ಮಾಡಿ. ಇನ್ನೊಂಚೂರು ಮೈದಾ ಸ್ಲರಿ ಹಾಕಿ ಸೀಲ್ ಮಾಡಿ. ಇದು ಓಪನ್ ಆಗದೆ ಇರೋಂಗೆ ಚೆನ್ನಾಗಿ ಗಟ್ಟಿಯಾಗಿ ಮುಚ್ಚಬೇಕು. ಇಲ್ಲಾಂದರೆ ಎಣ್ಣೆನಲ್ಲಿ ಬಿಟ್ಕೊಂಡ್ಬಿಟ್ರೆ ಒಳಗಿರೋದೆಲ್ಲ ಮಿಶ್ರಣ ಎಣ್ಣೆಯಿಂದ ಹೊರಗೆ ಬಂದ್ಬಿಡತ್ತೆ. ಈಗ ಎಲ್ಲ ಸಮೋಸಾನು ಇದೇ ಥರ ಮಡ್ಸಿಟ್ಕೊಂಡು ಕಾದಿರೋ ಎಣ್ಣೆಲಿ ಹಾಕಿ ಕೆಂಪಗಾಗೋವರೆಗೂ ಕರ್ಕೋಬೇಕು. ನೀವು ಇದೇ ಥರ ದೊಡ್ಡ ದೊಡ್ಡದನ್ನು ಮಾಡ್ಕೋಬೋದು. ನಾನಿಲ್ಲಿ ಮಿನಿ ಸಮೋಸ ಮಾಡ್ತಾ ಇದ್ದೀನಿ. ಇದನ್ನ ಖಾರ ಚಟ್ನಿ, ಸ್ವೀಟ್ ಚಟ್ನಿ ಅಥವಾ ಕೆಚಪ್ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಖಾರ ಚಟ್ನಿ ಮತ್ತು ಸ್ವೀಟ್ ಚಟ್ನಿದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡೋದನ್ನು ಮರಿಬೇಡಿ. ಈ ರೆಸಿಪಿ ನಿಮ್ಗಿಷ್ಟ ಆದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.